ಹಾಯ್ ಎಲ್ರಿಗೂ ನಮಸ್ತೆ, welcome back to my YouTube channel. Breaking news breaking news. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಗೃಹಲಕ್ಷ್ಮಿ ಯೋಜನೆ ಅಂದರೆ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡಿರುವಂತಹ ಐದು ಗ್ಯಾರಂಟಿಗಳಲ್ಲಿ ಒಂದಾಗಿರುವಂತದ್ದು ಗೃಹಲಕ್ಷ್ಮಿ ಯೋಜನೆ. ಈಗಾಗಲೇ ಹತ್ತು ಕಂತುಗಳಾಗಿರಬಹುದು, ಹನ್ನೊಂದು ಕಂತುಗಳಾಗಿರಬಹುದು ಯಶಸ್ವಿಯಾಗಿ ಬಂದಿವೆ. ಅದರಲ್ಲೂ ಒಂದಿಷ್ಟು ಮಹಿಳೆಯರಿಗೆ ಹನ್ನೊಂದನೇ ಕಂತು ಬಂದಿಲ್ಲ ಅಂತ ಎಲ್ಲರೂ ಕೂಡ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಯಾಕೆ ಹನ್ನೊಂದನೇ ಕಂತು ಬಂದಿಲ್ಲ? ಹಾಗೇನೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿಗೆ ಒಂದು ಹೊಸ ರೂಲ್ಸ್ ಅನ್ನ ತಂದಿದ್ದಾರೆ. ಇನ್ ಮುಂದೆ ಗೃಹಲಕ್ಷ್ಮಿ ಬಂದ್ ಆಗುತ್ತಾ? ಯಾಕೆ ಈ ಎಲ್ಲ ಸುದ್ದಿ ಹರಿದಾಡ್ತಿವೆ? ಯಾಕೆ ಬಂದ್ ಮಾಡ್ತಾರೆ? ಇದೀಗ ಲಕ್ಷ್ಮಿ ಹೆಬ್ಬಾಳ್ಕರ್ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಏನ್ ಹೇಳಿದ್ದಾರೆ ಈ ಬಗ್ಗೆ, ಈ ಕುರಿತು, ಗ್ಯಾರಂಟಿ ಬಂದ್ ಕುರಿತು ಅಂತ ಈ ವಿಡಿಯೋದಲ್ಲಿ ನೋಡೋಣ. ನೀವು ಕೂಡ ಗ್ಯಾರಂಟಿ ಯೋಜನೆಗಳ ಉಪಯೋಗವನ್ನ ಪಡೆದುಕೊಳ್ತಾ ಇದ್ರೆ ತಪ್ಪದೆ ಈ ವಿಡಿಯೋನ ಲೈಕ್ ಮಾಡಿ. ಹಾಗೆ ಯಾರಿನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋನ ಎಲ್ಲರಿಗೂ
ಫ್ರೆಂಡ್ಸ್, ಗೃಹಲಕ್ಷ್ಮಿ ಯೋಜನೆಯ ಹನ್ನೊಂದು ಮತ್ತು ಹನ್ನೆರಡನೇ ಕಂತುಗಳು ಇನ್ನೂ ಯಾರಿಗೂ ಕೂಡ ಬಂದಿಲ್ಲ ಅಂತ ಎಲ್ಲ ಜನರು ಕೂಡ ಸರ್ಕಾರಕ್ಕೆ ಟೀಕೆಯನ್ನ ಮಾಡ್ತಿದ್ದಾರೆ. ಯಾಕೆ ಇನ್ನೂ ಕೂಡ ನೀವು ಹಣ ಬಿಡುಗಡೆ ಮಾಡಿಲ್ಲ? ಏನೋ ಎಲೆಕ್ಷನ್ ಬಂತು, ಅವಾಗ ಇನ್ನೂ ಒಂದು ತಿಂಗಳು ಮುಂಚೆ ಅಮೌಂಟ್ ಹಾಕಿದ್ರಿ, ಈಗ ಯಾಕೆ ಆಗ್ತಾ ಇಲ್ಲ, ಏನಾಯ್ತು, ಇದನ್ನ ಬಂದ್ ಮಾಡಿಬಿಡ್ತೀರಾ ಅಂತ ಎಲ್ಲರ ಪ್ರಶ್ನೆ ಕೂಡ ಆಗಿದೆ. ಅದೇ ರೀತಿ ವಿಪಕ್ಷ ನಾಯಕರು ಕೂಡ ಅದೇ ರೀತಿ ಹೇಳ್ತಾ ಇದ್ದಾರೆ, ಚುನಾವಣೆ ಗಿಮಿಕ್ಗೋಸ್ಕರ ನಿಮಗೆ ಹಣ ಹಾಕಿದ್ರು, ಈಗ ಮತ್ತೆ ಹಣ ಹಾಕಲ್ಲ, ಗೃಹಲಕ್ಷ್ಮಿ ಇಲ್ಲಿಗೆ ಬಂದ್ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೆಲ್ಲವನ್ನ ಈಗ ತೆರೆ ಎಳೆಯಕ್ಕೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಒಂದು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ. ಅವರೇ ಮಾತನಾಡಿದ್ದಾರೆ. ಏನು ಹೇಳಿದ್ದಾರಪ್ಪ ಅಂದ್ರೆ, ನಿಮ್ಗೆಲ್ರಿಗೂ ಕೂಡ ಹನ್ನೊಂದು ಮತ್ತು ಹನ್ನೆರಡನೇ ಕಂತು ಹಣ ಬಂದ್ ಆಗೋಲ್ಲ, ಬರುತ್ತೆ. ಯಾಕೆ ಸ್ಟಾಪ್ ಆಗಿದೆ ಅಂದ್ರೆ, ನಾವು ಇಷ್ಟು ದಿನ ಏನ್ ಮಾಡಿದ್ವಿ ಅಂದ್ರೆ ಯಾವುದೇ ಒಂದು ಡಾಕ್ಯುಮೆಂಟ್ಸ್ ವೇರಿಫಿಕೇಶನ್ ಅನ್ನ ನಾವು ಮಾಡಿರ್ಲಿಲ್ಲ. ಸೊ ನಾವಿವಾಗ ಡಾಕ್ಯುಮೆಂಟ್ಸ್ ವೇರಿಫಿಕೇಶನ್ ಅನ್ನ ಮಾಡ್ತಾ ಇದ್ದೀವಿ. ಅದರಲ್ಲಿ ಅರವತ್ತು ಪರ್ಸೆಂಟ್ ಜನ ಒಂದು ಜಿ ಎಸ್ ಟಿ ಕಟ್ಟೋರಾಗಿರ್ಬೋದು, ಟ್ಯಾಕ್ಸ್ ಪೇಯರ್ ಆಗಿರ್ಬೋದು ಅಥವಾ ಸರ್ಕಾರಿ ನೌಕರರಾಗಿರಬಹುದು, ಎಲ್ಲರೂ ಕೂಡ ಅದರಲ್ಲಿ ವಂಚನೆ ಮಾಡಿ ಹಣವನ್ನ ಪಡೆದುಕೊಳ್ತಾ ಇದ್ದಾರೆ. ಸೊ ಅಂಥವರ ಒಂದು ಖಾತೆಯನ್ನ ನಾವು ನಿಷ್ಕ್ರಿಯಗೊಳಿಸ್ತಾ ಇದ್ದೀವಿ, ಅಂಥವರ ಒಂದು ಗೃಹಲಕ್ಷ್ಮಿ ಅಮೌಂಟನ್ನು ನಾವು ಬಂದ್ ಮಾಡ್ತಾ ಇದ್ದೀವಿ. ಸೊ ಅದರಿಂದ ನಿಮ್ಗೆ ಏನಾಗ್ತಾ ಇದೆ ಅಂದ್ರೆ ಹನ್ನೊಂದು ಮತ್ತು ಹನ್ನೆರಡನೇ ಕಂತಿನ ಹಣ ಬರಲಿಕ್ಕೆ ಲೇಟ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಜನತೆ ಕೂಡ ಸಹಕರಿಸಬೇಕು ಅಂತ ಇದೀಗ ವಿನಂತಿಯನ್ನ ಮಾಡಿದ್ದಾರೆ. ಅಷ್ಟೇ ಅಲ್ಲ, ಯಾರೇ ಒಂದು ಬಿಜೆಪಿ ನಾಯಕರಾಗಿರ್ಬಹುದು, ವಿಪಕ್ಷ ನಾಯಕರಾಗಿರಬಹುದು, ಏನೇ ಮಾತನಾಡಿದ್ರು ಅದಕ್ಕೆ ನೀವು ತಲೆ ಕೆಡಿಸ್ಕೊಳ್ಬೇಡಿ. ಯಾವುದೇ ಕಾರಣಕ್ಕೂ ನಾವು ಗೃಹಲಕ್ಷ್ಮಿ ಆಗಿರಲಿ ಅಥವಾ ನಾವು ಕಾಂಗ್ರೆಸ್ ಪಕ್ಷದವರು ಘೋಷಣೆ ಮಾಡಿರುವಂಥ ಐದು ಗ್ಯಾರಂಟಿಗಳಾಗಿರುವಂತಹ ಯಾವುದೇ ಒಂದು ಗ್ಯಾರಂಟಿಗಳನ್ನು ನಾವು ಬಂದ್ ಮಾಡೋಲ್ಲ ಅಂತ ಹೇಳಿದ್ದಾರೆ. ಸೊ ಹಾಗೇನೆ ಜನರ ಪ್ರಶ್ನೆಗಳೇನಾಗಿದ್ವು ಅಂದರೆ, ನಾವು ನೀವು ಎಲೆಕ್ಷನ್ ಬಂತು, ಇನ್ನೇನು ಎಲೆಕ್ಷನ್ ಮುಗಿಯೋಷ್ಟರಲ್ಲಿ ಅಮೌಂಟ್ ಹಾಕಿದ್ರು, ಇನ್ನು ನಾವು ಎಲ್ಲ ಈಗ ಫಲಿತಾಂಶನೂ ಬಂತು, ಅವ್ರು ಸೋತರು, ಮತ್ತೆ ನಮಗೆ ದುಡ್ಡು ಹಾಕಲ್ಲ, ಅದಕ್ಕೆ ಲೇಟ್ ಮಾಡ್ತಿದ್ದಾರೆ ಅಂತ ಎಲ್ಲರೂ ಕೂಡ ಆಡ್ಕೊಳ್ತಾ ಇದ್ದಾರೆ, ಎಲ್ಲರೂ ಕೂಡ ಪ್ರಶ್ನೆ ಮಾಡ್ತಾ ಇದ್ದಾರೆ. ಆದ್ರೆ ಈಗ ಅವ್ರು ಏನು ಹೇಳಿದ್ದಾರೆ ಅಂದ್ರೆ, ಹನ್ನೊಂದನೇ ಕಂತಿನ ಹಣವನ್ನ ನಾವು ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಹಾಕ್ಬಿಟ್ಟಿದೀವಿ. ಆದ್ರೆ ಫಿಫ್ಟಿ ಪರ್ಸೆಂಟ್ ಜನರಿಗೆ ಹಾಕಿದೀವಿ, ಆದ್ರೆ ಅದು ಸರ್ವರ್ ಪ್ರಾಬ್ಲಮ್ ಇಂದ ಹೋಗಿಲ್ಲ. ಸೊ ಅದಕ್ಕಾಗಿ ನಾವು ಮತ್ತೆ ವೆರಿಫಿಕೇಶನ್ ಅನ್ನ ಮಾಡಿ ಮತ್ತೆ ಹಾಕ್ತಾ ಇದ್ದೀವಿ. ಆದ್ರೆ ಒಂದಿಷ್ಟು ಮಹಿಳೆಯರು ಈ ರೀತಿ ವಂಚನೆಯಿಂದ ಅಮೌಂಟ್ ಅನ್ನ ಪಡೆದುಕೊಳ್ತಾ ಇದ್ದಾರೆ. ಸೊ ಅದಕ್ಕಾಗಿ ನಾವು ಅವ್ರದ್ದು ಒಂದು ಅಕೌಂಟ್ ಅನ್ನ ನಾವು ಬಂದ್ ಮಾಡೋ ಸಲುವಾಗಿ ಈ ರೀತಿ ಒಂದು ತಡ ಆಗ್ತಾ ಇದೆ. ಎಲ್ಲರೂ ಸಹಕರಿಸಿ. ಆ ನಂತರ ನಿಮ್ಗೆ ಎಲ್ಲ ಸರಿ ಆದ್ಮೇಲೆ ನಿಮ್ಗೆ ಜುಲೈ ತಿಂಗಳಿಂದ ನಾವು ಮೂವತ್ತನೇ ತಾರೀಕಿನ ಒಳಗಡೆನೆ ಅಮೌಂಟ್ ಅನ್ನ ಹಾಕ್ತೀವಿ ಅಂತ ಇದೀಗ ಅವರೇ ಖುದ್ದಾಗಿ ಹೇಳಿದ್ದಾರೆ. ಸೊ ಹಾಗೇನೆ ನಿಮಗೂ ಕೂಡ ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿದ್ರೆ ಬಂದಿದೆ ಅಂತ ಕಾಮೆಂಟ್ ಮಾಡಿ. ಹಾಗೇನೆ ಯಾವುದೇ ಊಹಾಪೋಹಗಳನ್ನ ಅಥವಾ ಯಾರೋ ಒಂದು ಯೂಟ್ಯೂಬಲ್ಲಿ ಹಾಕಿದ್ರು ಬರಲ್ಲ ಅಂತ ಅಂತ ನೀವು ಕೇಳೋದಾದ್ರೆ ಯಾವುದೇ ಒಂದು ನಂಬಬೇಡಿ. ಯಾರು ಕೂಡ ಸರ್ಕಾರದಿಂದ ಅಧಿಕೃತವಾಗಿ ಘೋಷಣೆಯನ್ನ ಮಾಡಿಲ್ಲ. ಹಾಗೇನಾದ್ರೂ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಹಾಗೇನೆ ನಿಮಗೂ ಕೂಡ ಗೃಹಲಕ್ಷ್ಮಿ ಹಣ ಬರ್ತಾ ಇದ್ರೆ ದಯವಿಟ್ಟು ಕಾಮೆಂಟ್ ಮಾಡಿ. ಹನ್ನೊಂದನೇ ಕಂತಿನ ಅಮೌಂಟ್ ಬಂದಿದ್ರೆ ನಿಮ್ಮ ಜಿಲ್ಲೆ ಯಾವುದಂತ ಕಾಮೆಂಟ್ ಮಾಡಿ. ಹಾಗೆ ಹಾಗೆ ಬರ್ದೇ ಇರೋರು ಬಂದಿಲ್ಲ ಅಂತ ಕಾಮೆಂಟ್ ಮಾಡಿ, ಬೇರೆಯವ್ರಿಗೂ ಗೊತ್ತಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರಿನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಸಿಗ್ತೀನಿ ಮತ್ತೊಂದು ವಿಡಿಯೋದೊಂದಿಗೆ.